ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿಯು ನಿಮಗೆ ಸುಖ ಸಮೃದ್ಧಿಯನ್ನು ನೀಡುವುದರ ಜೊತೆಗೆ ತಾವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕನಸುಗಳು ಈಡೇರಲಿ ಅಂತೇಳಿ ನಾನು ಆಶಿಸ್ತಾ, ಈ ವಿಡಿಯೋದಲ್ಲಿ ನಾವು ಕೆಸೆಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಿಸ್ಕಸನ್ನು ಮಾಡೋಣ. ಏನಪ್ಪ ಅಂದರೆ, ಕೆಸೆಟ್ಗೆ ಈಗಾಗಲೇ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಕೂಡ ನಡೆದು ರಿಸಲ್ಟ್ ಕೂಡ ಬಂದಿದೆ. ಅದು ತಮಗೆಲ್ರಿಗೂ ಗೊತ್ತಿರುವಂಥದ್ದು. ಯಾರೆಲ್ಲ ಕೆಸೆಟನ್ನು ಪಾಸಾಗಿದ್ದಾರೆ ಅವರೆಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಡಾಕ್ಯುಮೆಂಟ್ಗೆ ಯಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ನಡೀತಾ ಇದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾರು ಹೋಗಬೇಕು ಮತ್ತು ಯಾರು ಹೋಗಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದು ಕೆ ಎದವರು ಹೊರಡಿಸಿರ್ತಕ್ಕಂಥ ಅಧಿಕೃತವಾದಂಥ ಪ್ರಕಟಣೆ. ತಾವು ಕೂಡ ನೋಡಿರ್ತೀರಿ ಅಂತೇಳಿ ನಾನು ಭಾವಿಸ್ತಾ, ನೋಡಿ ಡೈರೆಕ್ಟ್ ಸೂಚನೆಗೆ ಹೋಗ್ಬಿಡೋಣ. ಅಂದರೆ ನಾವು ಅನಾವಶ್ಯಕ ಎಲ್ಲ ನೋಡೋದು ಬೇಡ. ಇದೆಲ್ಲ ನೋಟಿಫಿಕೇಶನ್ ಯಾವಾಗ ಆಯಿತು, ಎಕ್ಸಾಮ್ ಯಾವಾಗ ನಡೀತು ಅನ್ನೋದ್ರ ಬಗ್ಗೆ ಇಲ್ಲಿ ಡೇಟ್ ಇರುವಂಥದ್ದು. ಸೊ ಅದೆಲ್ಲ ನಿಮಗೆ ಬೇಡದಿರುವಂಥದ್ದು, ಅಂದರೆ ನನಗೂ ಕೂಡ ಬೇಡದೇ ಇರುವಂಥ ವಿಚಾರನೇ ಸರಿ. ಯಾಕಂದರೆ ಇಲ್ಲಿ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋದೇನೆಂದರೆ, ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾರು ಹೋಗಬೇಕು ಯಾರು ಹೋಗಬಾರ್ದು ಅನ್ನೋದನ್ನು ಮಾತ್ರ ನಾವು ನೋಡೋಣ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ, ನೋಡಿ ನೀವು ಅರ್ಹತಾ ಪಟ್ಟಿಯಲ್ಲಿ ಈಗೇನು KSET ಯಾರೆಲ್ಲ ಪಾಸ್ ಆಗಿದ್ರೆ ಅವರೆಲ್ಲರದ್ದು ಹೆಸರು ಕೂಡ ಈ ಅರ್ಹತಾ ಪಟ್ಟಿಯಲ್ಲಿ ಇರುತ್ತೆ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಅಥವಾ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ನೋಡಿ, ಸ್ಪಷ್ಟವಾಗಿ ಕೆ ಎದವರೇ ಸೂಚನೆಯನ್ನ ನೀಡಿರುವಂಥದ್ದು. ಯಾರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗಬೇಕು ಅಂದ್ರೆ, ಮೊದಲನೇದಾಗಿ KSET ಪಾಸ್ ಆಗಿ ಈ ಒಂದು ಅರ್ಹತಾ ಪಟ್ಟಿಯಲ್ಲಿ ಹೆಸರಿರಬೇಕು. ಈ ಒಂದು ಅರ್ಹತಾ ಪಟ್ಟಿಯಲ್ಲಿ ಹೆಸರು ಇದ್ದು ಅವ್ರದ್ದು ಎಲ್ಲ ಸೆಮ್ಗಳ ಅಥವಾ ಎಲ್ಲ ವರ್ಷಗಳ ಕೋರ್ಸ್ ಪಿ ಜಿ ಕೋರ್ಸು ಮುಗಿದಿರಬೇಕು. ಅಂದರೆ M A, M S C, M Com ಹೀಗೆ ಅವರು ಪಿ ಜಿಯನ್ನು ಮುಗಿಸ್ಕೊಂಡಿರ್ಬೇಕು. ಎಲ್ಲ ವರ್ಷಗಳ ಮಾರ್ಕ್ಸ್ ಕಾರ್ಡು ಅಥವಾ ಎಲ್ಲ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡು ಆಲ್ರೆಡಿ ಬಂದಿರಬೇಕು. ಮತ್ತು ನಿಮ್ಮ ಕ್ಯಾಸ್ಟ್ ಇನ್ಕಮನ್ನು ತಗೊಂಡು ನೀವು ಕೆ ಕೆ ಎದವರು ನಡೆಸ್ತಾ ಇರ್ತಕ್ಕಂಥ ಈ KSET ವೆರಿಫಿಕೇಷನ್ಗೆ ಹೋಗ್ಬೇಕಾಗಿರುತ್ತೆ. ಆದರೆ ನೀವು ಅರ್ಹತಾ ಪಟ್ಟಿಯಲ್ಲಿ ಹೆಸರು ಇರ್ತೈತಿ, ಆದರೆ ನೀವು ಇನ್ನೂ ಕೂಡ ಪಿ ಜಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರಲ್ಲ. ನೀವು ಎರಡನೇ ಸೆಮ್ಮಲ್ಲಿ ಇರ್ತೀರಿ, ಕೆಲವರು ಮೂರನೇ ಸೆಮ್ಮಲ್ಲಿ ಇರ್ತೀರಿ, ಕೆಲವರು ನಾಲ್ಕನೇ ಸೆಮ್ಮಲ್ಲಿ ಇರ್ತೀರಿ. ಹೀಗೆ ಅನೇಕ ರೀತಿ ಜೊತೆಗೆ ನಾಲ್ಕು ಸೆಮ್ಮು ಕೂಡ ಮುಗಿದಿರುತ್ತೆ, ರಿಸಲ್ಟ್ ಕೂಡ ಇನ್ನೇನು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿರ್ತೀರಿ. ಅಂಥವ್ರು ಇದರಲ್ಲಿ ಭಾಗವಹಿಸಬಾರ್ದು ಅಂತೇಳಿ ಅವರೇ ಹೇಳಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ನೀವು ಇನ್ನೂ ಪಿ ಜಿ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ನೀವು ಅದರಲ್ಲಿ ಭಾಗವಹಿಸಬೇಡಿ. ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ನಡೆಸ್ತಿರ್ತಕ್ಕಂಥ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಹೋಗಬಾರ್ದು. ಹಾಗಾದರೆ ಅವರು ಕತೆ ಏನು ಮುಂದೆ ಅನ್ನೋದಾದರೆ, ಸದರಿ ಅಭ್ಯರ್ಥಿಗಳು ಅಂದರೆ ನೀವು ಪಾಸ್ ಅಂದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಅಥವಾ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಿಂದ ಹಾಜರಾಗತಕ್ಕದ್ದು. ನೋಡಿ, KSET ಪಾಸ್ ಆಗಿರಿ, ಆದರೆ ಎಮ್ ಎ ಅಥವಾ M S C M Com ಮುಗ್ದಿಲ್ಲ, ನೀವು ಈಗ ನಡೀತಿರ್ತಕ್ಕಂಥ ಈ ಒಂದು ವೆರಿಫಿಕೇಷನ್ಗೆ ಹಾಜರಾಗಬಾರ್ದು. ಅವರು ಏನು ಹೇಳ್ತಾರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮುಂದಿನ ದಿನಾಂಕವನ್ನು ನಾವು ಹೇಳ್ತೀವಿ, ಅಂದರೆ ಮುಂದಿನ ದಿನಾಂಕಗಳನ್ನು ಹಾಜರಾಗತಕ್ಕದ್ದು, ಅದನ್ನು ನಾವು ವೆಬ್ಸೈಟ್ನಲ್ಲಿ ಹಾಕ್ತೀವಿ, ಆ ಡೇಟ್ಗೆ ನೀವು ಬರಂತ್ರಿ ಅಂತ ಹೇಳಿದ್ದಾರೆ. ಆ ಕಾರಣದಿಂದಾಗಿ ಯಾರೆಲ್ಲ M A M S C M Com ಅನ್ನು ಮುಗಿಸ್ಕೊಂಡು ಮಾರ್ಕ್ಸ್ ಕಾರ್ಡ್ಗಳನ್ನು ಆಲ್ರೆಡಿ ಇಟ್ಕೊಂಡು KSET ಪಾಸ್ ಆಗಿದ್ದೀರಿ ಅಂಥವರು ಈ ಒಂದು KSET ವೆರಿಫಿಕೇಷನ್ಗೆ ಹಾಜರಾಗಬೇಕು. ಆದರೆ ಇನ್ನೂ ಯಾರೆಲ್ಲ KSET ಪಾಸ್ ಮಾಡ್ಕೊಂಡಿದ್ದೀರಿ, ಆದರೆ M A M S C M Com complete ಆಗಿಲ್ವೋ ಅಥವಾ ಮಾರ್ಕ್ಸ್ ಕಾರ್ಡ್ಗಳು ಬಂದಿಲ್ವೋ ಅಂಥವ್ರು ಹಾಜರಾಗಬಾರ್ದು ಅಂತ ಹಾಜರಾಗಬಾರ್ದು ಅಂತೇಳಿ ಕೆ ಎದವರೇ ಈಗ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂಥವರು ಮುಂದಿನ ದಿನಾಂಕಗಳನ್ನು ಅವರು ಡೇಟನ್ನು ಕೊಡ್ತಾರೆ. ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ತಮ್ಮ ಪ್ರಾಧಿಕಾರದ ವೆಬ್ಸೈಟ್ ಒಳಗೆ ಡೇಟ್, ಅಧಿಕೃತವಾದಂಥ ಒಂದು ಡೇಟ್ ಕೊಡ್ತಾರೆ. ಆ ಡೇಟ್ಗೆ ತಾವು ಹಾಜರಾಗಿ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿ KSET KSET ಒಂದು ನೋಡಿ, KSETಗೆ ಸಂಬಂಧಪಟ್ಟಂತೆ ತಾವು ಎಲ್ಲ ಮಾಹಿತಿಗಳನ್ನು ಅಲ್ಲಿ ಪಡ್ಕೊಳ್ಬಹುದಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ನಾನು ಇಷ್ಟನ್ನು ಹೇಳ್ಬೇಕಾಗಿತ್ತು, ಸೊ ಆ ಕಾರಣದಿಂದಾಗಿ ಹೇಳಿದ್ದೀನಿ. ತಮಗೇನಾದರೂ ಡೌಟ್ ಇದ್ದರೆ, ಅಂದರೆ ಬೇರೆ ಬೇರೆ ಡೌಟ್ಸ್ ಇದ್ದರೆ ತಾವು ಕೂಡ ಕಾಮೆಂಟನ್ನು ಮಾಡಿ, ನಾನು ತಪ್ಪದೇನೆ ಅವಕ್ಕೆ ರಿಪ್ಲೈ ಮಾಡ್ತೀನಿ. KSETಗೆ ಸಂಬಂಧಪಟ್ಟಂಥ ಎಲ್ಲ ಡೌಟ್ಸನ್ನು ಈ ವಿಡಿಯೋದಲ್ಲಿ ನಾನು ಅಂದರೆ ನಿಮಗೆ ಕಾಮೆಂಟ್ಸ್ ಮೂಲಕನಾದರೂ ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಒಂದು ವೇಳೆ ಇದೇ ವಿಡಿಯೋದ ಮೂಲಕ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದರೆ ನನಗೆ ತುಂಬ ಖುಷಿ ಇದೆ. ಒಂದು ವೇಳೆ ಕ್ಲಿಯರ್ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಉತ್ತರಿಸುವಂಥ ಕೆಲಸವನ್ನು ಮಾಡ್ತೀನಿ. ಧನ್ಯವಾದಗಳು.